ಇಪ್ಪತ್ತೈದಿಗೆ ಬೆಳಗ್ಗೆ ಹತ್ತು ಕಾಲಿಗೂ ಹನ್ನೊಂದುವರೆಗೆ ಮಧ್ಯದಲ್ಲಿ ಸೈಫುದ್ದೀನ್ ಎಂಬ ಒಂದು ಹತ್ಯೆಯಾಗಿದೆ ಆ ಪ್ರಕರಣದಲ್ಲಿ ಈಗಾಗಲೇ ಮೂರು ಜನ ಆರೋಪಿಗಳನ್ನು ಮೊದಲು ನಾವು ಅರೆಸ್ಟ್ ಮಾಡಿದ್ವಿ ಘಟನಾ ಸ್ಥಳದಲ್ಲಿ ಇದ್ದು ಅವರ ಮೇಲೆ ತಲ್ವಾರಿಂದ ಮತ್ತು ಬಾಡಿಂದ ಇಂದ ಇತರ ವೆಪನ್ಸ್ ದಾಳಿ ಮಾಡಿರುವಂಥ ಮೂರು ಜನರನ್ನು ಅವಾಗ ನಾವು ಅರೆಸ್ಟ್ ಮಾಡಿ ಪೊಲೀಸ್ ಮಾಡಿ ಪೊಲೀಸ್ ಕಸ್ಟಡಿಗೆ ಹಾಕಿ ತಗೊಂಡಿದ್ವಿ ಆ ತನಿಖಾ ವೇಳೆ ಇಂಟರಗೇಷನಲ್ಲಿ ನಮಗೆ ಕೆಲವೊಂದು ವಿಷಯಗಳು ಸ್ವಲ್ಪ ತಿಳಿದು ಬಂದಿದೆ ಮೊದಲನೇದಾಗಿ ಇವರು ಮೂರು ಜನ ವ್ಯಕ್ತಿಗಳಿಗೂ ಸೈಫನ್ನು ಅಟ್ಯಾಕ್ ಮಾಡೋಕ್ಕೆ ಅಥವಾ ಮರ್ಡರ್ ಮಾಡೋಕ್ಕೆ ವೈಯಕ್ತಿಕ ಕಾರಣಗಳಿದೆ ಆದರೆ ಆ ವೈಯಕ್ತಿಕ ಕಾರಣಗಳಿರುವ ಮೂರು ಜನಗಳನ್ನು ಐಡೆಂಟಿಫೈ ಮಾಡಿ ಇನ್ನೂ ಕೆಲವರು ಇವರನ್ನು ಬಳಸಿಕೊಂಡು ಈ ಮರ್ಡರನ್ನು ಮಾಡಿದ್ದಾರೆ ಅಂತ ನಮಗೆ ತನಿಖೆಯಲ್ಲಿ ತಿಳಿದು ಬಂದಿದೆ ಇದು ವೈಯಕ್ತಿಕ ಕಾರಣಗಳೀಗ ಮೊಹಮ್ಮದ್ ಫೈಜಲ್ ಹೇಳ್ತಾರೆ ನನ್ನ ಹೆಂಡ್ತಿಯನ್ನು ತುಂಬ ಕಿರ್ ಕೂಡ ಕೊಟ್ಟಿದ್ದಕ್ಕೆ ಆಗಿದೆ ಆ್ಯಕ್ಚುಲಿ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಇವರ ಮಧ್ಯದಲ್ಲಿ ಸೈಫು ಮತ್ತು ಫೈಜಲ್ದೇ ಹೆಂಡ್ತಿ ವಿರುದ್ಧ ಇವರ ಮಧ್ಯದಲ್ಲಿ ಕಾನ್ವರ್ಸೇಷನ್ ಸುಮಾರು ನಮಗೆ ಕಾಲ್ ರೇಖರ ರೆಕಾರ್ಡ್ಸಲ್ಲೂ ಮತ್ತು ಇದರಲ್ಲೂ ಕಂಡು ಬಂದಿದೆ ಅವರಿಗೆ ಕೂಡ ಕೊಡ್ತಾ ಇದ್ರೆ ಇಷ್ಟು ಕಾಲ್ಸ್ ಆಗ್ತದೆ ಅಂತ ನಾವು ಮತ್ತೆ ತನಿಖೆ ಮಾಡಿ ನೋಡಿದಾಗ ಇವರು ಮಾತಾಡ್ತಿದ್ದು ಹೌದು ಬಟ್ ತುಂಬ ಕಾನ್ಫ್ಲಿಕ್ಟಿಂಗ್ ರೀತಿಯಲ್ಲಿ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಕಂಡು ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಗೊತ್ತಾಗಿದೆ ಈ ಘಟನಾ ಸ್ಥಳ ಘಟನೆ ಆಗಿರೋ ದಿನ ಬೆಳಗ್ಗೆ ಸೈಫ್ ಉದ್ದೀನ್ ಮಂಗಳೂರು ಹೋಗಲಿಕ್ಕಿತ್ತು ಆದರೆ ಫೈಜಲ್ ಅವರನ್ನು ಕರೆದು ಈ ಕೊಡವ್ರ ಮನೆ ಅವ್ರಿಗೆ ಏನು ಕೊಡವ್ರ ಮನೆ ಇದೆ ಅಲ್ಲಿಗೆ ಇಲ್ಲಾದರೆ ಸೈಫ್ ಓಪನ್ ಹೋಗೋ ಹೋಗೋದು ಪ್ರಶ್ನೆ ಇಲ್ಲ ಯುಷಿಗೆ ಹೋಗಲ್ಲ ಅವ್ರ ಮೇಲೆ ಸುಮಾರು ಕೇಸ್ಗಳಿದ್ದರಿಂದ ಸುಮಾರು ತೃಪ್ತಿಗಳಿಗೆ ಅವ್ರಿಗೆ ಬಟ್ ಫೈಜಲ್ ಹೇಳ್ತಾರೆ ನನ್ನ ವೈಫ್ ಇರೋದ ನಿಮಗೋಸ್ಕರ ಅಲ್ಲಿ ವೇಟ್ ಮಾಡ್ತಿದ್ದಾರೆ ಅಂತ ಹೇಳಿ ಅಲ್ಲಿಗೆ ಬರ್ತಾರೆ ಅಂತ ಹೇಳಿ ಸುಳ್ಳು ಹೇಳಿ ಅದನ್ನು ವೆರಿಫೈ ಮಾಡಕ್ಕೆ ಅವರ ಫೋನಲ್ಲಿ ಹೃದಯೂ ಕಾಲ್ ಮಾಡಿದರೆ ವೃದ್ಧ ಸಹ ಆಚೆಯಿಂದ ಅವನು ನಾನು ಬರ್ತಾಯಿದ್ದೀನಿ ಅಂತ ಸೆಲ್ಫಿಗೆ ಕನ್ಫರ್ಮೇಶನ್ ಆ ರೀತಿ ಟ್ರ್ಯಾಕ್ ಮಾಡಿ ಅವನನ್ನು ಅಲ್ಲಿ ಕರ್ಕೊಂಡ್ಬಂದು ಮಾಡೋರ್ ಮಾಡೋದಕ್ಕೆ ನಮಗೆ ಖಚಿತವಾಗಿ ಮಾಹಿತಿ ಸಿಕ್ಕಿದೆ ಕನಿಷ್ಠ ಒಂದು ಸುಮಾರು ತಿಂಗಳಿಂದ ಇವತ್ತು ಸಂಚು ನಡೀತಾ ಇದ್ರು ಕನಿಷ್ಠ ಒಂದು ಲಾಸ್ಟ್ ಒಂದು ಒಂದೂವರೆ ಎರಡು ತಿಂಗಳಲ್ಲಿ ಇದನ್ನು ಫೈನಲೈಸ್ ಮಾಡಿ ಮಾಡುವಂಥ ನಮಗೆ ತನಿಖೆಯಲ್ಲಿ ಕಂಡುಬಂದಿದೆ ಇದೇನೋ ವೈಯಕ್ತಿಕ ಕಾರಣಗಳಿರುವುದರಿಂದ ಸಿಟ್ ಮೇಲೆ ಮಾಡಲು ಮಾಡರ್ ಅಂತ ನಾವು ಹೇಳೋಕ್ಕೆ ಬರಲ್ಲ ವೈಯಕ್ತಿಕ ಕಾರಣ ಮೂರು ಜನರಿಗೆ ಇತ್ತು ಅದರಲ್ಲಿ ಸುಮಾರು ಜನರಿಗೆ ಮ್ಯಾಟ್ರಸ್ ಇದೆ ಆದರೆ ಇದರ ಹಿಂದುಗಡೆ ಇದು ಪ್ರಾಥಮಿಕವಾಗಿ ನಮಗೆ ಕಂಡು ಬಂದಿರುವಂಥದ್ದು ಹಣಕಾಸಿನ ವಿಚಾರದಲ್ಲಿ ಅಥವಾ ದುಡ್ಡಿನ ವಿಚಾರದಲ್ಲಿ ಸೈಫೋನ್ನು ಮಾಡರ್ ಅಂತ ನಮಗೆ ಪ್ರಾಥಮಿಕವಾಗಿ ತನಿಖೆಯಲ್ಲಿ ಕಂಡು ಬರ್ತಾ ಇದೆ ಇದರಲ್ಲಿ ಈ ಪ್ರಕರಣದಲ್ಲಿ ಆಲ್ರೆಡಿ ಕೃತ ಎಂಬವರನ್ನು ನಾವು ಅರೆಸ್ಟ್ ಮಾಡಿ ಮನೆ ಮೇಲೆ ಪ್ರೊಡ್ಯೂಸ್ ಮಾಡಿ ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ ಇನ್ನು ಮುಂದೆ ಅವರ ಹೆಸರು ದರ್ಶನ್ ಅಂತ ಬಟ್ ಈ ಸಂಚು ಇಪ್ಪರದ್ದು ಲೆವೆಲಲ್ಲಿ ಗುರುತಿಲ್ಲ ಆ್ಯಕ್ಚುಲಿ ಇನ್ನು ಮುಂದೆ ಆರೋಪಿಗಳನ್ನು ನಾವು ತಗೊಂಡು ಇಂಟ್ರಗೇಷನ್ ಮಾಡಿ ಮತ್ತೆ ಕ್ಲಿಯರ್ ಆಗಿ ಇದರದ್ದು ಸಂಚು ಬಗ್ಗೆ ಅಥವಾ ಪ್ಲಾನಿಂಗ್ ಬಗ್ಗೆ ಇನ್ನೂ ನಮ್ಮ ತನಿಖೆಯಲ್ಲಿ ಕಂಡು ಬರಲಿಕ್ಕಿದೆ ಸದ್ಯಕ್ಕೆ ನಮಗೆ ಖಚಿತವಾಗಿ ಮಾಹಿತಿ ಬಂದಿರೋದು ಮತ್ತು ಪ್ಲಾನಿಂಗ್ ಮಾಡೋದು ಈಗ ಒಂದು ಅಡಿಷನಲ್ ಅರೆಸ್ಟ್ ಆಗಿದೆ ಈಗಾಗಲೇ ನಮ್ಮ ದೇವಸ್ಥಾನ ಮತ್ತೆ ಫರ್ದರ್ ಡೀಟೇಲ್ಸ್ ನಿಮ್ಮ ತನಿಖೆ ಮುಂದುವರೆದು ಮತ್ತು ಅದರಲ್ಲಿ ಫೋಕಸ್ ಆಗುವಾಗ ನಿಮಗೆ ಹೇಳ್ತೀವಿ ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿ ಹೊಂದಿರೋ ಅಥವಾ ಅವರ ಪೈಸೆ ಹೊಂದಿರೋದು ಸುಮಾರು ಅಭಿಪ್ರಾಯಕ್ಕೆ ಮತ್ತೆ ಅವರಿಂದ ಅವೆಲ್ಲ ಟೀಕಿ ಕೊಡಬಹುದು ಶಾಸ್ತ್ರ ಸೈಂಟಿಫಿಕ್ ಆಗಿ ಪ್ರಾಪರಾಗಿ ತನಿಖೆ ಇದೆ ಹಾಗಾಗಿ ಇದರಲ್ಲಿ ಸಂಚಿನಲ್ಲಿ ಯಾರು ಭಾಗವಹಿಸಿದ್ರು ಅವರೆಲ್ಲರಿಗೂ ನಾವು ಈ ಪ್ರಕರಣದಲ್ಲಿ ವಶಕ್ಕೆ ತಗೊಳ್ತೀವಿ ಕಾನೂನು ಅದು ಇತ್ತು ಅಂತ ಕಂಡು ಬರ್ತದೆ ಒಂದು ಅರ್ಧ ತಾರೀಖು ಇತ್ತು ಬಟ್ ಅವಳು ಸಹ ಕೋಆಪರೇಟ್ ಮಾಡ್ತಾರೆ ಅದನ್ನೇ ಯೂಸ್ ಮಾಡಿ ಕಳ್ಸಿದ್ದಾರೆ ಎಸ್ ಸ ಎಷ್ಟು ಸಮಯದಿಂದ ಮಾತುಕತೆ ನಾವು ಕನಿಷ್ಠ ಒಂದು ವರ್ಷದಿಂದ ಅವರಿಗೆ ಕನಿಷ್ಠ ಒಂದು ವರ್ಷದಿಂದ ಮಾತುಕತೆ ಆಗ್ತಿತ್ತು ಈ ಕೊಲೆಯಲ್ಲಿ ಅವರನ್ನು ಬಳಸಿಕೊಂಡಾಗ ಅಲ್ಲಿ ಅವರಿಗೂ ಆಗಿಲ್ಲ ಸನ್ಸಿನಲ್ಲಿ ಫೈಸಲ್ ಇಂಪಾರ್ಟ್ ಇದ್ದಾರೆ ನೈಟ್ ಇಂಜಿಯಲ್ಲಿ ಬಳಸಿಕೊಂಡು ಮಾಡಿದ್ದವನು

ಅವರಿಗೂ ಉಳಿದವರು ಐನೂರು ಒಳ್ಳೆ ಇದ್ದಿದ್ರ ಉಳಿದವರು ಸೈ ಕೊಟ್ಟಿಗೆ ಚೆನ್ನಾಗಿತ್ತು ಚೆನ್ನಾಗಿತ್ತು ಎಲ್ಲರೂ ಆರ್ಡರ್ ಮಾಡಿದ್ರೆ ಮೂರು ಜನ ಸೈ ತುಂಬಾ ತುಂಬ ಚೆನ್ನಾಗಿ ಹಾಗೆ ಎಂಟಿ ವೇಟ್ ಮಾಡ್ತಾ ಇದ್ದಾಳೆ ಅಂತೇಳಿ ಗಂಟಾನೆ ಕರ್ಕೊಂಡು ಹೋಗಿದಾರ ಹೌದು ಈಗ ಬೈಸಕ್ಕೆ ಏನು ಸರ್ ಕಾರ್ ಅವರಿಗೆ ಜಾಸ್ತಿ ಇಂಟ್ರೆಸ್ಟ್ ಹೇಳಿದ್ರೆ ಹೇಳೋಕ್ಕಾಗ ಮೋಸ್ಟ್ ಪಾಯಿಂಟ್ಸ್ ನಾನು ಹೇಳಿದ್ರೆ ಇನ್ನು ನಾನು ಪಾಯಿಂಟ್ಸ್ ಹೇಳಿದ್ರೆ ತನಿಗೆ ಎಫೆಕ್ಟ್ ಆಗ್ತದೆ ಬಟ್ ಫೈಜಲ್ ಸಂಚಲ್ಲಿ ಭಾಗವಾಗಿದ್ದಾರೆ ಅವರ ವೈಫ್ ಗೊತ್ತಿದೆ ವೈಫ್ ಅನ್ನು ವೈಫ್ ಸಹ ಈ ಸಂಚಲ್ಲಿ ಭಾಗವಾಗಿದೆ ಆ ಸ್ಪಾಟಿಗೆ ಕರೆದಿದ್ದು ಅವರ ವೈಫ್ ಕೂಡ ಅಂತ ಇತ್ತು ಕರೆದಿದ್ದು ನಮ್ದು ಓಪನ್ ಆಗಿ ಸಿಗಬೇಕು ಅಂತ ಉದ್ದೇಶ ಇದರಲ್ಲಿ ಇನ್ನಷ್ಟು ಇದರ ಉದ್ದೇಶದಲ್ಲಿ ಇದ್ದಾರಾ ನಿಮಗೆ ಯಾವುದು ಸ್ಪೆಸಿಫಿಕಲಿ ಬಟ್ ಸಂಚಲ್ಲಿ ಇದಾರೆ ಇನ್ಕಲ್ಡ್